ಬಾಗೇಪಲ್ಲಿ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಪಿಎಂಸಿ ತರಕಾರಿ ಮಾರುಕಟ್ಟೆ ಹಮಾಲಿ ಕಾರ್ಮಿಕರ ಸಂಘ, ತರಕಾರಿ ವರ್ತಕರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹಮಾಲಿ ಕಾರ್ಮಿಕರ ಕಾರ್ಡ್ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ ಅವರು, ಕಾರ್ಮಿಕರ ಇಲಾಖೆಯಿಂದ ನೀಡುತ್ತಿರುವ ಕಾರ್ಡ್ಗಳನ್ನು ಪಡೆದುಕೊಂಡರೆ ಅನೇಕ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆಯಲು ಸಾಧ್ಯವಾಗುತ್ತದೆ. ಯಾರಾದರೂ 250 ರೂಪಾಯಿ ಉಚಿತ ಕೊಡುಗೆ ನೀಡುತ್ತಾರೆ ಎಂದರೆ ಸಾಲಿನಲ್ಲಿ ನಿಂತು ಪಡೆದುಕೊಳ್ಳುವ ಜನರು ಲಕ್ಷಾಂತರ ರೂಪಾಯಿಗಳ ನೆರವು ದೊರೆಯುವ ಸರ್ಕಾರದ ಯೋಜನೆಗಳನ್ನು ಪಡೆದುಕೊಳ್ಳುವ ಸಂದರ್ಭದಲ್ಲಿ ಆಸಕ್ತಿಯನ್ನು ತೋರದೆ ಉದಾಸೀನತೆ ತೋರುತ್ತಾರೆ ಎಂದರು.
ಸರ್ಕಾರದಿಂದ ಸಿಗುವಂತ ಸೌಲಭ್ಯ ತಗೊಳ್ಳುವಲ್ಲಿ ನೀವೇ ಸ್ವಲ್ಪ ಮುಂದಾಳತ್ವ ವಹಿಸ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಒಂದು ಸರ್ಕಾರ ಕೆಲವು ಯೋಜನೆಗಳು ಜಾರಿ ತರುತ್ತೆ, ಪಡಿಬೇಕಾಗಿದ್ದು ಪ್ರತಿಯೊಬ್ಬನ ಹಕ್ಕು, ಅದು ರೈಟ್ಸ್, ಅದನ್ನು ತಾವು ಪಡಿಬೇಕಾಗುತ್ತೆ. ನೋಡಿ, ಈ ಕಾರ್ಡಿಂದ ಎಷ್ಟು ಪ್ರಯೋಜನಗಳಿದೆ ಅಂದ್ರೆ, ಅಕಸ್ಮಾತ್ ಡೆತ್ ಆದ್ರೂ 2 ಲಕ್ಷ, ಅಕಸ್ಮಾತ್ ಬೇರೆ ಆಕ್ಸಿಡೆಂಟ್ ಆದ್ರೂ ಹಣ ಬರುತ್ತೆ, ಬೇರೆ ಏನಾದ್ರೂ ನಿಮ್ಮ ಮದುವೆ ಮಾಡ್ಬೇಕಾದ್ರೂ ಅದರಲ್ಲಿ ಹಣ ಇದೆ, ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಅನೇಕ, ಒಂದಲ್ಲ ಎರಡು, ಅನೇಕ ಯೋಜನೆಗಳಿದೆ. ಜಸ್ಟ್ ಒಂದು ದಿವಸ ನಿಮಗೆ ಕೆಲಸ ಹಿಡಿಯೋದು ಆ ಕಾರ್ಡ್ ಮಾಡ್ಸೋಕ್ಕೆ. ಆ ಕಾರ್ಡ್ ಮಾಡಿಸ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ರೆ ನಿಮ್ಗೊಂದು ಸೇಫ್ಟಿ. ಅರ್ಜೆಂಟ್ಗೆ ನಿಮಗೆ ನಮಗೆ ಭಗವಂತ ಯಾವಾಗ ಏನು ಬರ್ದಿರ್ತಾನೋ ಯಾರಿಗೂ ಗೊತ್ತಿಲ್ಲ. ಅಕಸ್ಮಾತ್ ಹೆಚ್ಚು ಕಮ್ಮಿ ಆದಾಗ ನಮ್ಮ ಕುಟುಂಬದವ್ರಿಗೆ ಒಂದು ಆಸರೆ ಆಗುತ್ತೆ.
ವಸತಿ ಶಾಲೆಗಳನ್ನು ಕೋಟ್ಯಾಂತರ ಅನುದಾನದಲ್ಲಿ ನಿರ್ಮಿಸಲಾಗಿದೆ. ಹಮಾಲಿ ಕಾರ್ಮಿಕರು ತಮ್ಮ ಮಕ್ಕಳ ಶಿಕ್ಷಣದ ವಿಷಯದಲ್ಲಿ ನಿರ್ಲಕ್ಷ್ಯ ತೋರಬೇಡಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೆರವು ನೀಡಲು ಸಿದ್ಧನಿದ್ದೇನೆ. 150ರಿಂದ 200 ಕೋಟಿ ರಸ್ತೆ ಕಾಮಗಾರಿಗಳು ನಡೆಯುತ್ತಿವೆ. ಪಟ್ಟಣದ ಡಾಕ್ಟರ್ ಎಚ್ಎನ್ ವೃತ್ತದ ಬಳಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ 2 ದಿನಗಳಲ್ಲಿ ಜಮೀನು ಮಂಜೂರು ಆಗಲಿದ್ದು, ಅಂಬೇಡ್ಕರ್ ಜಯಂತಿಯಂದೇ ಭವನದ ಶಂಕುಸ್ಥಾಪನೆ ನೆರವೇರಿಸಲಾಗುವುದು. ಅದರ ಪಕ್ಕದಲ್ಲಿಯೇ 10 ಕೋಟಿ ವೆಚ್ಚದ ಸಾಮರ್ಥ್ಯ ಸೌಧ ನಿರ್ಮಾಣ ಮಾಡಲಾಗುತ್ತದೆ. 40 ಕೋಟಿ ವೆಚ್ಚದಲ್ಲಿ ಕಾರ್ಮಿಕರ ಮಕ್ಕಳ ವಸತಿ ಶಾಲೆ ನಿರ್ಮಿಸಲಾಗುತ್ತದೆ. ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದರು. Ganesh R, CTV news, Bagepalli.